ಹಾಯ್, ಹಲೋ, ನಮಸ್ಕಾರ, welcome back to my new video. ಇವತ್ತು CSK versus DC ಚಿಪಾಕಲ್ಲಿ ನಡೆದಿರೋ ಮ್ಯಾಚ್ ಬಗ್ಗೆ ಮಾತಾಡೋಣ. ನಮ್ಮ KL Rahul class innings, mass batting, ಅದ್ರ ಬಗ್ಗೆ ಮಾತಾಡೋಣ. ಚೆನ್ನೈ ಅವ್ರಿಗೆ ಸತತ ಮೂರು ಸೋಲು. DC ಅವರು ಈಗ ಟಾಪ್ ಆಫ್ the ಟೇಬಲಲ್ಲಿದ್ದಾರೆ, ಸತತ ಮೂರು ಗೆಲುವು ಅವ್ರಿಗೆ. ಸೊ ಟಾಸ್ ವಿನ್ ಆಗಿದ್ದು DC, choose ಮಾಡ್ಕೊಂಡಿದ್ದು ಬ್ಯಾಟಿಂಗ್ ಫಸ್ಟ್ ಅಂತ. ಇನ್ನಿಂಗ್ ಸ್ಟಾರ್ಟ್ ಮಾಡಿದ ಮೆಗ್ಗರ್ಕು ಮತ್ತು ಕೆಎಲ್ ರಾಹುಲ್ ಓಪನ್ ಮಾಡಿದ್ರು ಇವತ್ತು. ಫಾಫ್ ಫ್ಯಾಫ್ ಸಾರಿ ಫ್ಯಾಫ್ ಅವೈಲೇಬಲ್ ಇರಲಿಲ್ಲ. ಸೊ ಕೆಎಲ್ ರಾಹುಲ್, ಸಿ, ಈ ಥರ ಪ್ಲೇಯರ್ ಸಿಗೋದು ತುಂಬ ಕಷ್ಟ. ಅದು ನಮ್ಮ ಕರ್ನಾಟಕದ ಪ್ಲೇಯರ್ ಆಗಿರೋದು ನಮ್ಮ ಹೆಮ್ಮೆ ಅಂತಲೇ ಹೇಳಬೇಕು. ಯಾವುದೇ ಪೊಸಿಷನಲ್ಲಿ ಆಡಿಸಿದ್ರು ಆಡೋವಂಥ ಪ್ಲೇಯರು. ನೀವು ಓಪನಿಂಗ್ ಕಳಿಸ್ತೀರಾ, ನಾವು ಓಪನಿಂಗ್ ಮಾಡ್ತೀನಿ. ಒನ್ ಡೌನ್ ಕಳಿಸ್ತೀರಾ, ಒನ್ ಡೌನ್ ಆಡ್ತೀನಿ. ನಂಬರ್ 4ಅಲ್ಲಿ ಕಳಿಸ್ತೀರಾ, ಓಕೆ. ನಂಬರ್ 6ಅಲ್ಲಿ ಕಳಿಸ್ತೀರಾ, ಎಲ್ಲದರಲ್ಲೂ ಸೂಟ್ ಆಗುವಂಥ ಪ್ಲೇಯರು. ಸಿ, ಏನೇ ಆಗಿರಲಿ, ಇದೆಲ್ಲ ಬಿಟ್ಟರು ಒಬ್ಬ CSK ಮೇಲೆ ಒಬ್ಬ ಕನ್ನಡಿಗ ಹೊಡೆದ ಅನ್ನೋದು ಒಂದು ಖುಷಿ ಐತಲ್ಲ, ಅದು ನೆಕ್ಸ್ಟ್ ಲೆವೆಲ್, ಅದು ನೆಕ್ಸ್ಟ್ ಲೆವೆಲ್ ಫೀಲಿಂಗ್ ಅದು. ಸಿ, ಅದೇ ಓಡಾಡ್ತಿದೆ ಎಲ್ಲಿದ್ರು ನಮ್ಮ ಪ್ರೌಡ್ ಪ್ರೌಡ್ ಕನ್ನಡಿಗ. ಸೊ ಅವ್ರಿಗೆ ಇನ್ನೂ ಒಳ್ಳೊಳ್ಳೆ ಇನ್ನಿಂಗ್ಸ್ ಆಡಲಿ. ಅವ್ರು ಚೆನ್ನೈ ಮೇಲೆ ಆಬ್ವಿಯಸ್ಲಿ ಚೆನ್ನಾಗೇ ಆಡ್ತಾರೆ. ಪಂಜಾಬಲ್ಲಿ ಇದ್ದಾಗೂ ಚೆನ್ನಾಗಿ ಆಡ್ತಿದ್ರು ಕೆಎಲ್ ರಾಹುಲ್. ಸೊ ನಿನ್ನೆ ಮ್ಯಾಚ್ ಅವ್ರದ್ದು ಬ್ಯಾಟಿಂಗ್ ನೋಡಿ ತುಂಬ ಖುಷಿ ಆಯಿತು. ಆ ಫಾರ್ಮ್ ಕಳ್ಕೊಂಡಿದ್ದು, ಲಕ್ನೋಲಿದ್ದಾಗ ಸ್ಟ್ರಗಲ್ ಆಗ್ತಿದ್ದೆಲ್ಲ ನೋಡಿದಾಗ ಸಖತ್ ಬೇಜಾರಾಗ್ತಿತ್ತು ಅವರು ಕೆಎಲ್ ರಾಹುಲ್ನ ನೋಡ್ಬೇಕಾದ್ರೆ. ಬಟ್ ಅವ್ರು ಬ್ಯಾಕ್ ಟು ಫಾರ್ಮ್, ಇನ್ನೂ ಒಳ್ಳೊಳ್ಳೆ ಇನ್ನಿಂಗ್ಸ್ ಆಡಲಿ ಅಂತ ಬಯಸ್ತಾ ಮುಂದಕ್ಕೆ ಹೋಗೋಣ. ಪವರ್ ಪ್ಲೇಲೇ ಒಂದು ವಿಕೆಟ್ ಕಳ್ಕೊತಾರೆ ಮೆಗ್ಗರ್ಕ್. ಮೆಗ್ಗರ್ಕ್ ಲಾಸ್ಟ್ ಇಯರ್ ಇದ್ದಂಗೆ ಈ ಇಯರ್ ಇಲ್ಲ. ಅದೇ ಒಂದು ಪ್ಲೇಯರ್ ಇವಾಗ ಸಡನ್ನಾಗಿ ಬಂದು ಹೈಲೈಟ್ ಆಗ್ಬಿಟ್ಟ ಅಂದರೆ ಆ ಪ್ಲೇಯರ್ ವೀಕ್ನೆಸ್ನ ತಿಳ್ಕೊಳಕ್ಕೆ ಸ್ಟಾರ್ಟ್ ಮಾಡ್ತಾರೆ ಬೇರೆ ಟೀಮ್ಗಳು. ಅವಾಗ ಏನು ಮಾಡ್ತಾರೆ, ಆ ವೀಕ್ನೆಸ್ ಮೇಲೆ ಒತ್ಕೊಳಕ್ಕೆ ಜಾಸ್ತಿ ಮಾಡ್ತಾರೆ. ಅವ್ರು ಅದನ್ನ ಅವ್ರ ಫಾರ್ಮ್ನ ಕಂಟಿನ್ಯೂ ಮಾಡೋಕ್ಕಾಗಲ್ಲ. ಅವಾಗ ಆ ಪ್ಲೇಯರ್ಗಳು ಹೊಡ್ತಾ ತಿಂತಾರೆ. ಸೊ ಅದನ್ನು ಆ ಸ್ಟ್ರಗಲ್ನ ಇವಾಗ ಮೆಗ್ಗರ್ಕ್, ಪಂತ್ ಇವರೆಲ್ಲ ಫೇಸ್. ಪಂತ್ ಬಿಡಿ, ಪಂತ್ ಆ್ಯಕ್ಚುಲಿ ಅವ್ರ ಫಾರ್ಮಲ್ಲಿಲ್ಲ. ಬಟ್ ಮೆಗ್ಗರ್ಗೆಲ್ಲ ಅದೇ ಪ್ರಾಬ್ಲಮ್. ಅವರು ಯಂಗ್ಸ್ಟರ್ ಆಗಿ ಇವಾಗಲೇ ಅದನ್ನು ಫೇಸ್ ಮಾಡ್ತಿರೋದು ಒಳ್ಳೇದು. ಎಸ್ಟಾಬ್ಲಿಷ್ ಆದಮೇಲೆ ಮಾಡೋಕ್ಕಿಂತ ಸ್ಟಾರ್ಟಿಂಗಲ್ಲಿ ಮಾಡಿದ್ರೇ ಅಟ್ಲೀಸ್ಟ್ ಅವ್ರು ಸ್ವಲ್ಪ ಕಲಿಯೋಕ್ಕಿರುತ್ತೆ. ಸೊ ಅವರೇನು ಕಾಂಟ್ರಿಬ್ಯೂಟ್ ಮಾಡೋಕ್ಕಾಗಿಲ್ಲ. ಮತ್ತು ಕೆಎಲ್ ರಾಹುಲ್ ಜೊತೆ ಪೋರೆಲ್, ಇವರಿಬ್ಬರು ಪಾರ್ಟ್ನರ್ಶಿಪ್ ಬಗ್ಗೆ ಮಾತಾಡಿರಬೇಕು. ಮುಖೇಶ್ ಚೌಧರಿಗೆ ಅಂತೂ ಹೊಡೆದ್ರು ಹೊಡೆದ್ರು, ಸಖತ್ ಸರಿಯಾಗಿ ಹೊಡೆದ್ರು. ಮುಖೇಶ್ ಚೌಧರಿಗೆ, ಅಶ್ವಿನ್ಗೆ, ಜಡೇಜಾಗೆ, ಆಲ್ಮೋಸ್ಟ್ ಎಲ್ರಿಗೂ ಬಾರಿಸಿದ್ರು. ನೂರ್ ಅಹಮದ್ ಇವ್ರು ಆ್ಯಕ್ಚುಲಿ ಇವ್ರು ಸ್ಪಿನ್ ಬೌಲಿಂಗ್ ಸ್ಟ್ರಾಂಗ್ ಆಗಿದೆ. ಬಟ್ ಅಶ್ವಿನ ಏನಕ್ಕೆ ಪವರ್ ಪ್ಲೇಯಲ್ಲಿ ಆಡಿಸ್ತಾರೆ ಅಂತ ನನಗೆ ಇದುವರೆಗೂ ಅರ್ಥ ಆಗಿಲ್ಲ. ಅವ್ರು ಪವರ್ ಪ್ಲೇ ಆದ್ಮೇಲೆ ತಾನೇ ಹಾಕಬೇಕು. ಪವರ್ ಪ್ಲೇಯಲ್ಲಿ ಆಡಿಸಿ ಅವ್ರ ಕೈಲಿ ಅವ್ರನ್ನ ಓಡಿಸ್ಕೊಳ್ಳೋ ಥರ ಮಾಡೋದೇನಕ್ಕೆ ನಂಗಂತೂ ಅರ್ಥ ಆಗಿಲ್ಲ. ಸಿ, ಏನೇ ಆಗಲಿ, end of the day DC win ಆಯಿತು. ಚೆನ್ನೈ ಮೂರು ಸತತ ಸೋಲ್ ಅನುಭವಿಸೋ ಥರ ಆಯಿತು. ಸಿ, ಕೆಎಲ್ ರಾಹುಲ್ ಪೋರೆಲ್ ಬಂದು ಮಧ್ಯೆ ಬಂದಿದ್ದ ಪಾರ್ಟ್ನರ್ಶಿಪ್ಪೇ ಹೈಲೈಟ್. ಸಿ, ಅದಾದಮೇಲೆ ಪೋರೆಲ್ ಔಟ್ ಆದರು, ಇನೋವೇಟಿವ್ ಶಾಟ್ ಏನೋ ಹೊಡಿಯೋಕೆ ಹೋಗಿ. ಅದಕ್ಕಿಂತ ಮುಂಚೆ ಪ್ರಾಪರ್ ಕ್ರಿಕೆಟಿಂಗ್ ಶಾಟ್ಸೇ ಆಡ್ತಿದ್ರು. ಅದಾದಮೇಲೆ ಅದು ಏನಾಯಿತು ಗೊತ್ತಿಲ್ಲ ಸಡನ್ನಾಗಿ. ಆಮೇಲೆ ಅವ್ರು ಔಟ್ ಆದರು 33 ರನ್ 20 ಬಾಲ್ಗೆ, ಒಳ್ಳೆ ಸ್ಟ್ರೈಕ್ ರೇಟಲ್ಲಿ. ಅದಾದಮೇಲೆ ಕ್ಯಾಪ್ಟನ್ ಅಕ್ಷರ್ ಪಟೇಲ್ 21 ರನ್ 14 ಬಾಲ್ಗೆ. ಮತ್ತು ಸಮೀರ್ ರಿಜ್ವಿ ನಾನು ಅವರೂ ಬಂದು ಒಳ್ಳೆ ಕಾಂಟ್ರಿಬ್ಯೂಟ್ ಮಾಡಿದ್ರು, 20 ಬಾಲ್ 15 ಬಾಲ್ಗೆ 20 ರನ್ನು. ಅದಾದಮೇಲೆ ಸ್ಟಬ್ಸು 12 ಬಾಲ್ಗೆ 24. ಸೊ ಇವರೆಲ್ಲ ಕಾಂಟ್ರಿಬ್ಯೂಟಿಂದ DC 183 run ಕಲೆ ಹಾಕ್ತು 20 ಓವರ್ಗೆ. ಅದಾದಮೇಲೆ ಅಶುತೋಷ್ ಶರ್ಮಾ ಪಾಪ ರನ್ಔಟ್ ಆಗಿಬಿಟ್ರು, ಅದೊಂದು ಬ್ಯಾಡ್ ಲಕ್. ಇಲ್ಲಾಂದಿದ್ರೆ ಇನ್ನೂ ಒಂದು 10 ರನ್ ಆದರೂ ಬಂದಿರೋದು ಎಕ್ಸ್ಟ್ರಾ, ಅದೊಂದು ಮಿಸ್ ಆಯ್ತು ಅವ್ರಿಗೆ. ಸೊ KL Rahul ಬಗ್ಗೆ ಮಾತಾಡಬೇಕು. ಲಾಸ್ಟ್ವರೆಗೂ ಇದ್ದು 51 ಬಾಲ್ಗೆ 77 ರನ್ನು 150 ಸ್ಟ್ರೈಕ್ ರೇಟಲ್ಲಿ ಒಳ್ಳೆ ಇನ್ನಿಂಗ್ಸ್ ಆಡಿದ್ರಂತಲೇ ಹೇಳಬೇಕು. ಸಖತ್ ಖುಷಿ ಆಯಿತು ಅವ್ರ ಬ್ಯಾಟಿಂಗ್ ನೋಡಿ. ಸೊ ಅದಾದಮೇಲೆ ನೆಕ್ಸ್ಟ್ ಇನ್ನಿಂಗ್ಸ್ಗೆ ಹೋಗೋಣ. ಚೆನ್ನೈ ಅವ್ರದ್ದು ಇನ್ನಿಂಗ್ಸ್ ಸ್ಟಾರ್ಟ್ ಆದಾಗ ಕಾನ್ವೆನ ಇಷ್ಟು ದಿನ ಅವರು ತರದೆ ತಪ್ಪು ಮಾಡ್ತಿದ್ರು. ಇವತ್ತು ತಂದು ಅವ್ರು ಒಂದೇ ಮ್ಯಾಚ್ ಕ್ಲಿಕ್ ಆಗು ಅಂದರೆ ತುಂಬ ಕಷ್ಟ ಅಲ್ಲ, ಆಗತ್ತ ಆ ಥರನೂ ಆಡಿರೋರು ಇದ್ದಾರೆ. ಬಟ್ ಆ ಪಿಚ್ನ ಅರ್ಥ ಮಾಡ್ಕೊಂಡು ಅಟ್ಲೀಸ್ಟ್ ಒಂದು ಎರಡು ಕಂಟಿನ್ಯೂಸ್ ಆಗಿ ಆಡಿದ್ರೆ ಒಂದು ಅವ್ರು ಎರಡು ಮ್ಯಾಚ್ ಆದರೂ ಚೆನ್ನಾಗಿ ಆಡ್ತಿದ್ರು ಕಾನ್ವೆ. ಅದೇನಕ್ಕೆ ತ್ರಿಪಾಠಿನ ತರ್ತಿದ್ರು, ಕಾನ್ವೆನ ಏನಕ್ಕೆ ಕೂರಿಸ್ತಿದ್ರು ಏನೂ ಗೊತ್ತಿಲ್ಲ. ಇವ್ರದ್ದು ಏನು ಪ್ರಾಬ್ಲಮ್ಮು. ನಾವು ಬೌಲಿಂಗ್ ಸ್ಟ್ರಾಂಗ್ ಮಾಡ್ಕೊಂಡಿದ್ದೀವಿ ಅಂದ್ಬಿಟ್ಟು ಬ್ಯಾಟಿಂಗ್ನ ವೀಕ್ ಮಾಡಿ ಬಿಟ್ಬಿಟ್ಟಿದ್ದಾರೆ ಇವರು. ಅದು ಮತ್ತೆ ವಿಜಯ್ ಶಂಕರ್ ಅವರು ಮ್ಯಾಚ್ ಆಡೋದು. ಸೊ ಇದ್ರ ಬಗ್ಗೆ ಮಾತಾಡೋಣ, ಒಳ್ಳೆ ಮಜಾ ಇದೆ ಮ್ಯಾಚು ಚೆನ್ನೈ ಅವ್ರ ಬ್ಯಾಟಿಂಗ್ ಬಗ್ಗೆ. ಅವರು ಚಿಪಾಕಲ್ಲಿ 180 ಮೇಲೆ ಯಾವತ್ತೂ ಚೇಸ್ ಮಾಡೇ ಇಲ್ವಂತೆ. ನೆನ್ನೆ ಕಾಮೆಂಟ್ ಅದು ಯಾವತ್ತೂ ಅಂತನೋ, ಬಟ್ ಎಷ್ಟು ವರ್ಷಗಳಿಂದ ಮಾಡ್ತಿಲ್ವೋ ಗೊತ್ತಿಲ್ಲ. ಬಟ್ 180 ಮೇಲೆ ಹೊಡೆದ್ರೆ ಅವ್ರು ಚೇಸ್ ಮಾಡೋಕ್ಕಾಗ್ತಿಲ್ಲ ಚೆನ್ನೈ ಅವ್ರಿಗೆ. ಸೊ ಅದೇನು ಅಂತ ಗೊತ್ತಿಲ್ಲ, ಅವ್ರ ಪ್ರಾಬ್ಲಮ್ ಏನು ಅಂತ. ಇವಾಗ ಎಲ್ಲ ಟೀಮ್ ಅವರು 220, 200, 240 ಈ ಥರ ನೋಡ್ತಿದ್ರೆ ಇವ್ರು ಇನ್ನೂ 160, 180 ಇದೇ ಥರ ಇದ್ದರೆ ಸಖತ್ ಕಷ್ಟ. ನಾವು ಬೌಲಿಂಗ್ ಫಸ್ಟ್ ಸ್ಟ್ರಾಂಗ್ ಮಾಡ್ಕೊಂಡಿದ್ದೀವಿ, ನಮ್ಮ ಚಿಪಾಕ್ ಬೇಕಾಗಿರೋ ಥರ ಅಂದ್ಕೊಂಡ್ರೆ ಬ್ಯಾಟಿಂಗ್ ಆಡೋರು ಬೇಡವಾ? ಬ್ಯಾಟಿಂಗ್ ಆಡೋರು ಬೇಕು ತಾನೆ. ಅದು ಏನು ದೀಪಕ್ ಹೂಡ, ತ್ರಿಪಾಠಿ, ವಿಜಯ್ ಶಂಕರ್ ಇವ್ರನ್ನೆಲ್ಲ ಇಟ್ಕೊಂಡು ಏನು ಮಾಡೋಕ್ಕಾಗುತ್ತೆ? ರಚಿನ್ ರವೀಂದ್ರ ಅಂತೂ ಒಂದು ಮ್ಯಾಚ್ ವಂಡರ್ ಅವರು. ಪ್ರತಿ ಲಾಸ್ಟ್ ಇಯರ್ ಅಷ್ಟೇ ಒಂದೆರಡು ಮ್ಯಾಚನ್ನು ಚೆನ್ನಾಗಿ ಆಡಿದ್ರು, ಆಮೇಲೆ ಆಡಲಿಲ್ಲ. ಕಾನ್ವೆ ಗಾಯಕ್ವಾಡ್ ಓಪನ್ ಮಾಡಿ ನಂಬರ್ 3 ರಚಿನ್ ರವೀಂದ್ರ ಬಂದರೆ ಅಟ್ಲೀಸ್ಟ್ ಸ್ವಲ್ಪ ಅವ್ರ ಪುಷ್ ಇರುತ್ತೆ. ಗಾಯಕ್ವಾಡ್ ಓಪನರ್ ಆಗಿ ಒಳ್ಳೆ ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ ಚೆನ್ನೈಗೆ. ನೀವು ನೋಡಿದ್ರೆ PUS ಮ್ಯಾಚ್ಗಳಲ್ಲಿ ಕಾನ್ವೇದು ಮತ್ತು ಋತುರಾಜ್ ಗಾಯಕ್ವಾಡ್ದು ಒಳ್ಳೆ ಪಾರ್ಟ್ನರ್ಶಿಪ್ಸ್ ಬರ್ತವೆ. ಸೊ ಅದನ್ನು ಯಾಕೆ ಇವರು ಬ್ರೇಕ್ ಮಾಡಿ ಏನೇನೋ ಪ್ರಯೋಗ ಮಾಡಕ್ಕೆ ಹೋಗ್ತಾರೆ ನನಗಂತೂ ಅರ್ಥ ಆಗ್ತಿಲ್ಲ. ಅಣ್ಣ ಚೆನ್ನೈ ಇನ್ನಿಂಗ್ ಸ್ಟಾರ್ಟ್ ಆಗಿದ ತಕ್ಷಣ ಸ್ಟಾರ್ಟ್ ಮಾಡಿದ್ದು ಮತ್ತೆ ಸೇಮ್ ಕನ್ವೆ ಮತ್ತು ಇವರು ಯಾರಪ್ಪ ಅವರು, ನ್ಯೂಜಿಲೆಂಡ್ ಪ್ಲೇಯರು ರಚಿನ್ ರವೀಂದ್ರ. ರಚಿನ್ ರವೀಂದ್ರ ಬೇಗ ಔಟ್ ಆದರು, 3 ರನ್ ಹೊಡೆದು ಏನೂ ಇದು ಮಾಡೋಕ್ಕಾಗಲಿಲ್ಲ. ಕಾನ್ವೆ ಅವರು ಸಹ ಅಷ್ಟೇ 13 ರನ್ನು. ಮತ್ತು ಋತುರಾಜ್ ಗಾಯಕ್ವಾಡು ಫುಲ್ ಶಾಟ್ಸು ಏನೋ ಅವಿನಾಭಾವ ಸಂಬಂಧ, ಅವರು ಕಂಟಿನ್ಯೂಸ್ ಆಗಿ ಅಲ್ಲಿ ಅದೇ ಶಾಟ್ ಹೊಡೆದು ಔಟ್ ಆಗ್ತಿದ್ದಾರೆ. RCB ಮೇಲೂ ಹಂಗೆ, DC ಮೇಲೂ ಹಂಗೆ. ಅದಕ್ಕಿಂತ ಮುಂಚೆ ಇನ್ನೊಬ್ರು ಮುಂಬೈ ಅಲ್ಲ, ಇನ್ನೊಬ್ರು ಯಾರೋ ಅನ್ಸುತ್ತೆ, ಇನ್ನೊಂದು ಟೀಮ್ ಮೇಲೂ ಹಂಗೆ. ಸೊ ಅವ್ರ ಮೇಲೂ ಹಂಗೆ ಸೇಮ್ ಫುಲ್ ಶಾಟ್ ಹೊಡೆಯೋಕೆ ಹೋಗಿ ಔಟ್ ಆದರು. ಅದಾದಮೇಲೆ ಬಂದಿದ್ದ ಲೆಜೆಂಡ್ ದಮ್ ಅಂತ ದೀಪಕ್ ಕೂಡ ಪ್ಲೇಸ್ ಅವ್ರ ಪ್ಲೇಸಲ್ಲಿ ಬಂದಿದ್ದು ಅನ್ಸುತ್ತೆ ಮೇ ಬಿ ವಿಜಯ್ ಶಂಕರ್. ಅಣ್ಣಂಗೆ ಬಂದಂಗೆ ಏನು ಲೈಫ್ಗಳು ಸಿಗೋದು. ಆ್ಯಕ್ಚುಲಿ ಅದು ಎಲ್ಲಿ ಫಸ್ಟ್ ನೋಡಬೇಕಿತ್ತು, ಬಾಲ್ ಹೋಗಿ ಈ ಸ್ಟಾರ್ಕ್ದು ಬಾಲ್ ಆ್ಯಕ್ಚುಲಿ ಒಳ್ಳೆ ಫಾರ್ಮಲ್ಲಿದ್ರು ಅವರು ಸ್ಟಾರ್ಕ್.
ಬಂದು LBW full ಟಾಯ್ಗೆ, ಲೆಗ್ಗೆ ಟಾಯ್ಗೆ ಬಿತ್ತು ಬಾಲ್. ಸಿ, ಅವರು ಫಸ್ಟು ಆ ಅಂತ ಆ್ಯಕ್ಟಿಂಗ್ ಮಾಡಿ ಆಮೇಲೆ ಇಲ್ಲ ಇಲ್ಲ, ಏನು ಏನು ಬಾಲೇ ಬ್ಯಾಟ್ ಟಚ್ ಆಗಿದೆ ಅನ್ನೋ ಥರ. ಅವರು ಸ್ಟಾರ್ಕ್ ಎಲ್ಲ ಫುಲ್ ಕಾನ್ಫಿಡೆಂಟ್ ಆಗಿದ್ದಾರೆ. ಅವ್ನು ಹಿಂದೆಗಡೆಯಿಂದ ಪೋರೆಲ್ಲು ಇಲ್ಲ ಇಲ್ಲ ಬ್ಯಾಟ್ ಬ್ಯಾಟ್ ಅಂತಂದರು. ಸಿ, ಅದಾದ್ಮೇಲೆ ತೋರಿಸಿದ್ರು, ಅದು ಆ್ಯಕ್ಚುಲಿ ಟಾಯ್ಗೆ ತಾಕಿರೋದು, ಆ ಬೆರಳಿಗೆ, ಹೆಬ್ಬೆರಳಿಗೆ ತಾಕಿದೆ. ಅದಾದಮೇಲೆ ಆ ಪೊರೆಲ್ ಅಣ್ಣ ನಿನ್ನ ಸಾಕಣ್ಣ, ನೀನು ಬೇಡ ಅಂತ ಹೇಳ್ಬಿಟ್ಟು ಇಮಿಡಿಯೇಟಾಗಿ ರಾಹುಲ್ನ ತಂದರು ಕೀಪಿಂಗ್ಗೆ. ಸಿ, ಒಂದು ಯಂಗ್ಸ್ಟರ್ಗೆ ಚಾನ್ಸ್ ಕೊಡ್ಬೇಕು ನೀವು. ಹಂಗೆ ಮಾಡಿದ್ರೆ ಅವ್ರಿಗೆ ಮೊನ್ನೆ ತಿಲಕ್ ವರ್ಮಗೂ ಹಂಗೆ ಆಯ್ತು, ಇವಾಗ ಇವ್ರು ಪೊರೆಲ್ಗೂ ಹಂಗೆ ಆಯ್ತು. ಅವ್ರ ಕಾನ್ಫಿಡೆನ್ಸ್ ಅನ್ನೋದು ಹೆಂಗೆ ಬರುತ್ತೆ? ಅವ್ರು ಹೆಂಗೆ ಕಲಿತಾರೆ? ಸಿ, ಹಂಗೆ ಮಾಡಬಾರ್ದು ಆ್ಯಕ್ಚುಲಿ. ಓಕೆ, ಅವ್ರು ಮಾಡಿದ್ದಾರೆ, ಮಿಸ್ಟೇಕ್ ಆಗಿದೆ. ಕೆಎಲ್ ರಾಹುಲ್ ಮಿಸ್ಟೇಕ್ ಮಾಡಿಲ್ವಾ? ಅಥವಾ ಧೋನಿ ಮಿಸ್ಟೇಕ್ ಮಾಡಿಲ್ವಾ? ದೊಡ್ಡ ದೊಡ್ಡ ಕೀಪರ್ಗಳು ಮಿಸ್ಟೇಕ್ ಮಾಡಿಲ್ವಾ? ಮಾಡಿದಾರೆ, ಎಲ್ಲರೂ ಮಿಸ್ಟೇಕ್ ಮಾಡಿದಾರೆ. ಅವ್ರು ತಿದ್ಕೊಳ್ಳೋ ಚಾನ್ಸ್ ಕೊಡಬೇಕಲ್ಲ, ಅವಾಗಲೇ ಅವ್ರು ಲರ್ನ್ ಮಾಡೋಕ್ಕಾಗುತ್ತೆ. ನೀವು ಸಡನ್ನಾಗಿ ಇಲ್ಲ ಇದು ಒಂದು ತಪ್ಪು ಹೇಳ್ದ ಅಂದ್ಬಿಟ್ಟು ತೆಗೆದ್ಬಿಟ್ಟು ಮತ್ತೆ ಬೇರೆಯವ್ರು ರಿಪ್ಲೇಸ್ ಮಾಡಿದ್ರೆ ಹೆಂಗೆ? ಕಷ್ಟ ಈ ಥರ ಮಾಡಿದ್ರೆ. ಅದಾದಮೇಲೆ ವಿಜಯ್ ಶಂಕರು, ಜಡೇಜಾನ ಬೇಗ ಕಳಿಸ್ಬಿಟ್ರು. ಶಿವಮ್ ದುಬೆಗಂತೂ ಯಾಕೋ ಆ ಮುಗೀತಾ ಅವ್ರದ್ದು, ಅವ್ರು ತಿಳ್ಕೊಂಬಿಟ್ಟಿದ್ದಾರೆ ಆ ವೀಕ್ನೆಸ್ಗಳೇನು ಅಂತ. ಸೊ ಅವ್ರಿಗೂ ಟಾರ್ಗೆಟ್ ಮಾಡೋಕ್ಕಾಗಲಿಲ್ಲ, 18 ರನ್ನೇ ನೋಡಿದ್ರು. ಜಡೇಜಾ ಒಂದು 2 ರನ್ಗೆ ಅಣ್ಣ ಬ್ಯಾಕ್ ಗಾನ್. ಅದಾದಮೇಲೆ ಧೋನಿ ಬಂದರು. ಧೋನಿ ಒಂದು 30 ರನ್ 26 ಬಾಲ್ಗೆ. ವಿಜಯ್ ಶಂಕರ್ ಕಷ್ಟಪಟ್ಟು ಹಂಗೆ ಮಾಡಿ ಹಿಂಗೆ ಮಾಡಿ 69 ರನ್ ಹೊಡೆದ್ರು 54 ಬಾಲ್ಗೆ. 4 ಲೈಫು ಕ್ಯಾಚ್ ಏನೋ ಮಾಟ ಏನೋ ಮಾಟ ಗೀಟ ಮಾಡ್ಕೊಂಬಂದ್ರೆ ನನ್ನ ಬಾಲ್ ಇವತ್ತು ನಾನು ಮುಟ್ಟಿದ್ದು ಯಾರು ಹಿಡಿಬಾರ್ದು ಇವತ್ತು ಅಂತ ಗೊತ್ತಿಲ್ಲ. 4 ಲೈಫ್ ಸಿಕ್ತು. ಅಲ್ಲ, ನನಗೆ ಗೊತ್ತಿರೋಂಗೆ ಬೇಡ ಬಿಡು, ಇವ್ನು ಇರಲಿ, ಕ್ರೀಸಲ್ಲೇ ಇರಲಿ ವಿಜಯ್ ಶಂಕರು, ಹೋದ್ರೆ ಔಟ್ ಹೋದ್ರೆ ಕಷ್ಟ ಅಂದ್ಬಿಟ್ಟು ಬೇಕು ಬೇಕು ಅಂತಾನೆ ಬಿಟ್ಬಿಟ್ರೇನೋ ಗೊತ್ತಿಲ್ಲ ನನಗೆ. ಸೀರಿಯಸ್ ಆಗಿ 4 ಕ್ಯಾಚ್ ಡ್ರಾಪ್ ಮಾಡಿದ್ರು, 4 ಚಾನ್ಸ್ ಸಿಕ್ತು ಅವ್ರಿಗೆ, ಲೈಫ್ 4 ಲೈಫ್ ಸಿಕ್ತು. ಅದು ಸ್ಟಾರ್ಕ್ ಅಂತೂ ಒಳ್ಳೆ ಫಾರ್ಮ್. ಸ್ಟಾರ್ಕು ನೆಕ್ಸ್ಟ್ ಮ್ಯಾಚ್ ಬಗ್ಗೆ ಆಮೇಲೆ ಮಾತಾಡೋಣ, ಜೋಫ್ರಾ ಆರ್ಚರ್ ಬಗ್ಗೆ. ಸ್ಟಾರ್ಕ್ ಬಗ್ಗೆ ಮಾತಾಡಬೇಕು. ಸ್ಟಾರ್ಕ್ ಮಿಚೆಲ್ ಸ್ಟಾರ್ಕ್ ಎಷ್ಟು ವಿಕೆಟ್? 1 ವಿಕೆಟ್. ಮಿಚೆಲ್ ಸ್ಟಾರ್ಕ್ 1 ವಿಕೆಟು, ಮುಖೇಶ್ ಕುಮಾರ್ 1 ವಿಕೆಟು, ಮತ್ತು ವಿಪ್ರಾಜ್ ನಿಗಮ್ 1 ವಿಕೆಟು, ಕುಲ್ದೀಪ್ ಯಾದವ್ 1 ವಿಕೆಟ್. ಸೊ ಸಖತ್ತಾಗಿ ಕಂಟ್ರೋಲ್ ಮಾಡಿದ್ರು ಎಲ್ಲರೂ. ಚೆನ್ನೈ ಕಡೆ ಖಲೀಲ್ ಅಹಮದ್ ಒಳ್ಳೆ ಫಾರ್ಮಲ್ಲಿದ್ದಾರೆ ಅವ್ರಿಗೆ. ಖಲೀಲ್ ಅಹಮದ್ ಎರಡು ವಿಕೆಟ್ ತೆಗೆದ್ರು. ಅದಾದಮೇಲೆ ರವೀಂದ್ರ ಜಡೇಜಾ ಒಂದು, ನೂರ್ ಅಹಮದ್ ಒಂದು, ಪಾತಿರಾಣ ಒಂದು. ಅವ್ರ ಬೌಲಿಂಗ್ ಅಟ್ಯಾಕ್ ಚೆನ್ನಾಗೇ ಇದೆ ಚೆನ್ನೈ ಅವ್ರದ್ದು. ಬ್ಯಾಟಿಂಗಲ್ಲಿ ಪ್ರಾಬ್ಲಮ್ ಇದೆ. ಅದನ್ನು ಅವರು ಇವಾಗ ಮೇ ಬಿ ನಾವು ಅಂತಿದ್ದೀವಿ ಪ್ರಾಬ್ಲಮ್ ಇದೆ ಪ್ರಾಬ್ಲಮ್ ಇದೆ, ಎಲ್ಲರೂ ಪಾರ್ಟಿಗೆ ಬಂದು ಒಳ್ಳೆ ಇನ್ನಿಂಗ್ಸ್ ಆಡಿದ್ರೆ ನಾವು ಅನ್ಕೋತೀವಿ ಒಳ್ಳೆ ಚೆನ್ನಾಗಿದೆಪ್ಪ ಟೀಮ್ ಸ್ಟ್ರಾಂಗ್ ಆಗಿದೆ ಅಂತ. ಸಿ, ಅವ್ರು ಯಾರೂ ಆಡ್ತಿಲ್ಲ, ಅದರಿಂದ ನಮ್ಗೆ ಆ ಥರ ಅನಿಸ್ತಿದೆ. ಕ್ಯಾಪ್ಟನಿಂದ ರನ್ ಬರ್ತಿಲ್ಲ, ಓಪನಿಂಗ್ ಪ್ಲೇಯರಿಂದ ರನ್ ಬರ್ತಿಲ್ಲ, ಈ ಕಡೆ ಜಡೇಜಾಯಿಂದ ರನ್ ಬರ್ತಿಲ್ಲ ಕರೆಕ್ಟಾಗಿ. ಸಿ, ಏನು ಮಾಡೋಕ್ಕಾಗಲ್ಲ, ಅದು ರನ್ ಬರೋವರೆಗೂ ಈ ಥರ ಹೇಳ್ತೀವಿ ಫಾರ್ಮಲ್ಲಿ ಇಲ್ಲ, ಟೀಮು ಕೋರ್ಡಿನೇಷನ್ ಇಲ್ಲ, ಚೆನ್ನಾಗಿಲ್ಲ, ಅದು ಇದು ಅಂತ. ಬಟ್ ಒನ್ಸ್ ಬಂದಮೇಲೆ ಎಲ್ಲ ಟೀಮು ಸ್ಟ್ರಾಂಗಾಗಿ ಕಾಣೋಕ್ಕೆ ಸ್ಟಾರ್ಟ್ ಆಗುತ್ತೆ.
ಸೊ ಇದು CSK versus DC. DC ಇದೊಂದು ಮ್ಯಾಚ್ ಇದೆ, ಇದ್ರ ಬಗ್ಗೆ ಹೇಳಬೇಕು. ಅವರು 10 ವರ್ಷ, 2015ರಲ್ಲಿ, 10ರಲ್ಲಿ ಅನ್ಸುತ್ತೆ, 10ರಲ್ಲಿ ಅಂತ ಲಾಸ್ಟ್ ಮ್ಯಾಚ್ ಚಿಪೋಕಲ್ಲಿ ಗೆದ್ದಿದ್ದು ಅನ್ಸುತ್ತೆ ಮೇ ಬಿ. 10 ವರ್ಷ, ಅದು 2010 ಆದಮೇಲೆ ಇವತ್ತೇ ಗೆಲ್ತಾ ಇರೋದು. ಸೊ ಆ ಒಂದು ಸರಿ RCB ಛಿದ್ರ ಛಿದ್ರ ಮಾಡಾದ್ಮೇಲೆ DC ಅವ್ರು ಅನ್ಕೊಂಡಿರ್ತಾರೆ, RCB ಅವರು ಹೊಡೆದಿದ್ದಾರೆ, ನಾವು ಯಾಕೆ ಹೊಡಿಬಾರ್ದು ಅಂತ ಅನ್ಕೊಂಡಿರ್ತಾರೆ ಮೇ ಬಿ. ಸೊ ಒಳ್ಳೆ ಇನ್ನಿಂಗ್ಸ್ ಮಾತ್ರ DC ಕಡೆಯಿಂದ. ಫಸ್ಟ್ ಬ್ಯಾಟಿಂಗ್ ಆಡಿ ಒಳ್ಳೆ ಅವ್ರು ಚೇಸಿಂಗ್ ಕೊಟ್ಟು ಒಳ್ಳೆ ಕೆಲಸ ಮಾಡಿದ್ದಾರೆ. ಇಲ್ಲಾಂದರೆ ಫಸ್ಟ್ ಬ್ಯಾಟಿಂಗ್ ಅವ್ರು ಕೊಟ್ಟಿದ್ರೆ ತುಂಬ ಕಷ್ಟ ಆಗ್ತಿತ್ತು. ಲಾಸ್ಟಲ್ಲಿ ಬಂದು ಬೀಸ್ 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 200ವರೆಗೂ ತೊಗೊಂಡೋಗ್ಬಿಟ್ಟು ಇವ್ರಿಗೆ ಚೇಸ್ ಮಾಡೋಕೆ ಕಷ್ಟ ಆಗಿರೋದು DC ಅವ್ರಿಗೆ. ಸೊ ಟಾಸ್ ವಿನ್ ಆಗಿ ಅವರು ಬ್ಯಾಟಿಂಗ್ ಫಸ್ಟ್ ಮಾಡಿದ್ದೆ ಒಳ್ಳೆ ಕೆಲಸ ಮಾಡಿದ್ದಾರೆ DC ಅವರು. ಸೊ ಇಲ್ಲಿಗೆ DC Chennai versus DCದು ರಿವ್ಯೂ ಮುಗೀತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡಿ, ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡೋದು ಮಾತ್ರ ಮರಿಬೇಡಿ. ಲೈಕ್ ಏನಕ್ಕೆ ಅಂದರೆ ನೆಕ್ಸ್ಟು ನೀವು ಲೈಕ್ ಮಾಡಿದ್ರೆ ವೀಡಿಯೋ ತುಂಬ ಜನಕ್ಕೆ ರೀಚ್ ಆಗುತ್ತೆ. ಸೊ ಅದಕ್ಕೋಸ್ಕರ. ಸೊ ಇನ್ನೂ ಬೆಟರ್ ಮಾಡ್ಕೋತೀನಿ, ಇನ್ನೂ ಚೆನ್ನಾಗಿ ಮಾತಾಡೋಕೆ ಟ್ರೈ ಮಾಡ್ತೀನಿ. ಸೊ ಈಗ ಸ್ಟಾರ್ಟಿಂಗ್ ಆಗಿರೋದ್ರಿಂದ ಸ್ವಲ್ಪ <laughs> ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತೀನಿ. Thank you.